Welcome to another vlog guys. ಇವತ್ತು ಮೈಸೂರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೋ ಹೊರಗಡೆ ಹೋಗೋಣ ಅಂತ ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇದ್ದೀನಿ. ನೋಡಿ, ಅರಮನೆ ಕಡೆ ಬಂದೆ. ನೋಡಿ, ಅರಮನೆ ಎಷ್ಟು ಚೆನ್ನಾಗಿದೆ ಗಾಯ್ಸ್. ಇವತ್ತು ಎಲ್ಲೋ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿ ಹೋಗ್ತಾ ಇದ್ದೀವಿ ಗಾಯ್ಸ್. ಗೊತ್ತಾಗುತ್ತೆ ಬನ್ನಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಇವಾಗಲೇ ಬೇಡ, ಮುಂದೆ ಹೇಳ್ತೀನಿ ಬನ್ನಿ ಗಾಯ್ಸ್. ನೋಡಿ, ಅಷ್ಟು ರಾಜ್ಕುಮಾರ್ ಪಾರ್ಕ್ ನೋಡಿ guys. Right Rajkumar, left Vishnuvardhan guys. ನೋಡಿ ಇಲ್ಲಿ ಪಿಜನ್ಸ್ ಎಲ್ಲ ಯಾವ ಥರ ಇದು ಮಾಡ್ತಾಯಿವೆ. ಚೆನ್ನಾಗಿದೆ ಗಾಯ್ಸ್ ಮಾತ್ರ, ನೇಚರ್ ಚೆನ್ನಾಗಿದೆ. ಮೈಸೂರಲ್ಲೂ ಒಳ್ಳೆ ಮಳೆ ಬಂದಿದೆ. ಹಾಗೆ CBSಗೆ ಬಂದೆ ಗಾಯ್ಸ್. ಹಾಗೆ ನಮ್ಮ ಫ್ರೆಂಡ್ಸಲ್ಲೆಲ್ಲ ಇದ್ದೀನಿ, ಇಲ್ಲೇ ಇದ್ದೀನಿ ಅಂತ ಬಾ ಅಂದರು, ಹೋಗಿದ್ದೀನಿ. ಬನ್ನಿ ನೋಡೋಣ. ಹಾಗೆ ಶ್ರೀರಂಗಪಟ್ಟಣ ಬಸ್ ಹತ್ತಿದ್ವಿ ಗೈಸ್. ನೋಡಿ ಹೋಗ್ತಾ ಇದ್ದೀವಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಹಾಗೆ ಟೌನ್ ಒಳಗಡೆ ಬಂದೇವೆ ಗೈಸ್. ಟೌನ್ ಒಳಗಡೆ ಹೋಗ್ತಾ ಇದೆ ಬಸ್ಸು. ಇವಾಗ ಹೋದ್ವಿ ಗೈಸ್. ನೋಡಿ, ರೈಲ್ವೆ ಸ್ಟೇಷನ್ ಹತ್ರ ನಿಲ್ಸಿದೆ ಗೈಸ್. ಫುಲ್ ಟ್ರಾಫಿಕ್ ಮಾತ್ರ ನಮ್ಮ ಮೈಸೂರಲ್ಲಿ, ಹೆವಿ ಟ್ರಾಫಿಕ್ ಮಾತ್ರ ಗೈಸ್. ಹೋಗ್ತಾ ಇದೀವಿ ನೋಡಿ, ಬೃಂದಾವನ ಬಡಾವಣೆ ನೋಡಿ ಗೈಸ್. ಫುಲ್ ಬಸ್ ರಶ್ ಇದೆ ನೋಡಿ. ಈ ಥರ ಹೋಟೆಲ್ ನೋಡಿ ಗೈಸ್. ಏನೋ ಫೋನ್ ನೋಡ್ತಾ ಇದ್ದಾರೆ ಅಕ್ಕ. ನೋಡಿ, ಶ್ರೀರಂಗಪಟ್ಟಣ ಬಂದ್ವಿ ಗೈಸ್. ಫುಲ್ ಗದ್ದೆ ಸೈಡ್ ಮಾತ್ರ, ಈ ಕಡೆ ಫುಲ್ ಗದ್ದೆ ನೋಡಿ. ರೇಸ್ ಮಿಲ್ ಮೇರೆ ಮಿಲ್ಲು ಇಲ್ಲೇ ಇದೆ, ಇಲ್ಲೇ ಭತ್ತ ಎಲ್ಲ ಬೆಳೀತಾ ಇದ್ದಾರೆ. ಫುಲ್ ಮನೆ ನೋಡಿ ಗೈಸ್ ಮಾತ್ರ, ಫುಲ್ ಚಿಂದಿ ಇದೆ ಮಾತ್ರ ಮನೆ. ಈ ಥರ ಮನೆ ಕಟ್ಟಿಸ್ಬೇಕು ಗೈಸ್, ಕಟ್ಸೋಣ. ನೋಡಿ ಯಾವ ಥರ ಇದೆ, ಫುಲ್ ತೆಂಗಿನ ತೋಟ, ಹಾಗೆ ಅಡಿಕೆ ತೋಟ ಗೈಸ್ ಇದುವೆ. ಫ್ರೆಂಡ್ಸ್ ಮುಗಿಸ್ಕೊಂಡು ಬಸ್ಸಲ್ಲಿ ಕುಂತಿದ್ವಿ. ಇನ್ನೇನು ಹೋಗಿ ಇನ್ನೇನು ಬಂದ್ವಿ ಗೈಸ್. ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ, ಇನ್ನೇನು ಇಳಿಬೇಕಷ್ಟೆ.
Illegal commission.
Welcome to Srirangapatna guys. Welcome ನೋಡಿ.
ಗಾಯ್ಸ್, ಇವಾಗ ಮಗ ಇದು ಹೆಸರು ಪಾಂಡವಪುರ. ಹಾಗೆ ಆಟೋದಲ್ಲಿ ಹೋಗ್ತಾ ಇದೀವಿ ಗೈಸ್, ದೇವಸ್ಥಾನದ ಹತ್ರ. ನೋಡೋಣ, ಬೆಟ್ಟದ ಹತ್ರ ಹೋಗ್ತಾ ಇದೀವಿ ಆಟೋದಲ್ಲಿ.
This is Pandavapura.
ನೋಡಿ ಗೈಸ್, ಅಲ್ಲಿ ಬೆಟ್ಟ ಕಾಣ್ತಾ, ಅಲ್ಲಿ ದೂರದಲ್ಲಿ ಬೆಟ್ಟ.
ನೋಡಿ ಗಾಯ್ಸ್, ಇಲ್ಲಿ ಗಾಯ್ಸ್ ಫುಲ್ ಜಾರ್ತಾ ಇದೆ ನೋಡಿ. ನೋಡಿ ಗಾಯ್ಸ್, ಯಾವ ತರ ಬರ್ತಾ ಇದಾರೆ. ನಿರಂಜನ್, ಅಮೋಘ್ ನೋಡಿ, ಅಮೋಘ್ ಅಮೋಘ್ ನೋಡಿ ಇಲ್ಲಿ, ಅಮೋಘ್ ನೋಡಲಿ, ಕೈಲಿ ಏನ್ ಇಟ್ಕೊಬತ್ತಾವನೆ.
ಹಾಕಿ ನೋಟ್ಸ್ಕೊಟ್ ನೋಡು. ಕನ್ನಡ ಹಾಕಾಡ್ರ,
ಕನ್ನಡ ಆಡ್ರ ಹಾಕ್ರಿ. ಹಳೇದ್ ಹಾಕು.
ಹಳೇದ್ ಗಿಡದಲ್ಲ.
ಇಲ್ಲ, ಇದೊಂದು ಸಾಂಗ್ ಕೇಳಿ, ಟ್ರಿಪ್ ಸಾಂಗ್.
ಅಣ್ಣ, ನಿಮ್ ಮಲಯಾಳಮ ಮಾತಾಡೋದು.
ಒಳಗಡೆ ಏನೇನು ಇಟ್ಟವನು?
ಸರಿ ಬಾ.
ಈ ಫೋಟೋಲೆಲ್ಲ ನಿಮ್ ಮಧ್ಯೆ ಬತ್ತೀರು.
ಗಾಳಿ ಈ ತರ ಬರ್ತಿದೆ ಯಪ್ಪಾ ದೇವ್ರೇ. ತಲೆಗೆ ಹಾಕು.
ಗಾಯ್ಸ್.
ಆಗುತ್ತೆ ಆಗುತ್ತೆ ನಡಿ.
ನಾಳಿದ್ ನೈಟು ಕಣ, ಬೆಳಗ್ಗೆ ಏನೈತೆ?
ಹಾ, 2 ದಿವಸ ಫಂಕ್ಷನ್ ಬರೋದೇ ಡೌಟ್. 2 ದಿನ, ಒಂದಿನ ಬಂದರೆ ಬರೋದೇ ಹೆಚ್ಚು ಲಾಗ್ಗೋಸ್ಕರ. ಯಾವನ್ ಬೇರೆಯವ್ರು ಯಾರು ಬೇರೆಯವ್ರು ಬಂದರೆ ನೋಡೋಣಪ್ಪ.
ಹಾಂ, ಬನ್ನಿ ಹೋಗೋಣ.
ಆಲೋಕೆ ಅಂತ ಕನ್ಫರ್ಮಾ?
ಹ್ಞೂ, ಕನ್ಫರ್ಮ್ ಆಯಿತು.
ಬೇರೆ ಯಾರು ಗೆಸ್ಟ್ ಇಲ್ವಾ? ಆಲೋಕೆನೆ ಗೆಸ್ಟ, ಬೇರೆ ಯಾರು ಗೆಸ್ಟ್ ಇಲ್ವಾ?
ಹಾಂ ಹಾಂ. ಗಾಯ್ಸ್ ನೋಡಿ, ಫುಲ್ಲು ಸ್ಲಿಪ್ಪರ್ ಇಲ್ಲದೆ ಹಾಕಿ ಹೋಗ್ತಾ ಇದೀವಿ, ಜಾರುತ್ತೆ ಅಂತ. ಇಲ್ಲೆಲ್ಲ ಹೋಗ್ತಾ ಇದ್ದಾರೆ.
ನಂದು ಹೇಳೋ ಕತೆಗಳು ಕಾಲ್ ನೋವು ಹಾಕೊಂಡು ಹೋಯ್ತೈತೆ.
ಪಾಪ ನೋಡಿ, ನಮ್ಮ ದಕ್ಷಿತ್ ಕಾಲು ನೋವು ಬೇರೆ ಒಂದು, ಆದ್ರೂ ಪಾಪ ಬರ್ಕಲ್ಲೇ ಬರ್ತಾ ಇದ್ದಾನೆ.
ಸೌಂಡ್ ಮತ್ತೆ ಹಾಕ್ಬೇಕು ಸಪ್ರೇಟ್ ಆಗಿ, ಇವಾಗ್ಲೂ ಹಾಕ್ಬಾರ್ದು.
ಸುಮ್ಮನೆ ಈಗ ಒಂದು ಇರಲಿ ಅಂತ ಕಣ, ಆಮೇಲೆ ಕಟ್ ಮಾಡ್ತೀನಿ.
ಬ್ರೋ, ಎಲ್ಲಿದ್ದೀರಾ? ಬಂದೆ.
ದಕ್ಷಿತ್, ನಿನ್ ಕಾಲು ನೋವು ತೋರ್ಸು. ಇಲ್ಲಿ ನೋಡು, ಮನೆ ನೋಡು ಇಲ್ಲಿ. ಕುಂತಿ ಮನೆನಾ? ನೋಡಿ ಗಾಯ್ಸ್, ಇದು ಕುಂತಿ ಮನೆ.
ಅಂತ ಬಳ್ಕೊಂಡು ಕುಂತಿ ಮನೆ.
ವಾವ್, ಮೇಲ್ಗಡೆ ಕಲ್ ತೋರ್ಸು, ಅದು ಹೆಂಗ್ ಕೂತೈತೆ.
ಹಾ.
ಇದು ಕುಂತಿ ಮನೆನಾ? ಗುಹೆ ಬೇರೆ ಐತಲ್ಲ.
ಪಂಚ ಪಾಂಡವರು.
ಇಲ್ಲಿ ವಾಟರ್ ಬಾಟ್ಲ್ ಎಲ್ಲ ಐತೆ, ಬಿಸ್ಲರಿ ಆಗ್ಲೇ ಇತ್ತ.
ಹಾ, ಆಗ್ಲೇ ಇತ್ತು.
ಕೋಕು ಬಿಸ್ಲೆರಿ ಏನೋ ಕಟ್ಟಿದಾರೆ ಇಲ್ಲೆಲ್ಲ.
ಏನಿದು?
ಕುಂತಿ ಮನೆ.
ಕುಂತಿ ಮನೆ.
ಕುಂತಿ ಮನೆ.
ಇದು ಕಲ್ಲಿ ಹೆಂಗ್ಲ ನಿಂತೈತಿ ಇದು? ಇಲ್ಲಿ ನೋಡಿದ್ದು.
ನೋಡಿ ಗಾಯ್ಸ್, ಯಾವ್ದ್ರ ನಿಂತ.
ಬಾ ಬಾ, ಕಾಯಲ್ಲ, ಟೈಮ್ ಆಯ್ತು ಬಾ. ಬೇಗ ಬೇಗ ಮುಗಿಸ್ಬೇಕು.
ಮುಳ್ಗಿಲ್ಲಿಲ್ಲ ತಾನೇ ಇಲ್ಲಿ ಮುಳ್ಳು? ಹಾ, ನೋಡ್ಕಂಡು ಗಾಯ್ಸ್ ನೋಡಿ.
ಏ, ಮುಳ್ಳು ಐತ್ಲಾ ಇಲ್ಲಿ?
ನಿಧಾನ ನಿಧಾನ.
ಏ, ಇಲ್ಲಿ ಹುಷಾರು.
ಊ ನೋಡಿ ಗಾಯ್ಸ್.
ಜಾರ್ತೆ ಜಾರ್ತೆ ಜಾರ್ತೆ.
ಜಾರತ್ತೆ, ಹುಷಾರ್ ಕಣ್ರ.
ಸಖತ್ ಜಾರ್ತ ಐತೆ.
ಇಲ್ಲಿ ಇಲ್ಲಿ ಇವ್ರನ್ನ ಜಾರತ್ತೆ, ಹುಷಾರಾಗಿ ಹೋಗಿ ಅಂದೆ ಗಾಯ್ಸ್. ಓ ಓ ನೋಡಿ ಗಾಯ್ಸ್.
ಮನೋಜ ಬಂದಿದ್ರೆ ಸತ್ರು ಈ ಬೆಟ್ಟ ಹತ್ತಕೈತಿರ್ಲಿಲ್ಲ. ನಾನ್ ಬರ್ಕೊಡ್ತೀನಿ ಬೆಟ್ಸಾ.
ಔ.
ಓ, ಇಲ್ಲೊಂದು ರೂಟ್ ಐತೆ. ಕೈ ಕೊಡು ಒಂಚೂರು.
ಗಾಯ್ಸ್ ನೋಡಿ, ಬರ್ಕಲಲ್ಲಿ ಬೇರೆ ಹೋಗ್ತಾ ಇದೀವಿ. ನೋಡೋಣ ಬನ್ನಿ.
ಬಿಡು ಬಿಡು, ಇಲ್ಲಿ ಜಾರ್ತದೆ ಅದಕ್ಕೆ. ನೋಡು ಹೆಂಗ್ ಜಾರೈತಿ ಇಲ್ಲಿ. ನಡಿ ಬೇಗ ಬೇಗ ಜೀವನ್. ಅವ್ರು ನೋಡಿ ಸ್ಪೀಡ್ ಸ್ಪೀಡ್ ಆಗೋಯ್ತವ್ರೆ, ಅಭ್ಯಾಸ ಐತೆ.
ಹ್ಮ್.
ಕಲ್ಲುಗಳೇ ಚುಚ್ತಾವ್ ಕಣ, ಒಂದ್ ಚಪ್ಪಲಿ ಯಾರು ಇಟ್ಕೋಬೇಕು.
ನಿಜ.
ಮಣ್ಣೆ ಇಲ್ಲ, ಮಣ್ಣು ನೋಡಿ. ಆ ಕಾಲ್ಗೆ ಒಂದ್ ಬ್ಯಾಂಡೇಜರ್ ಹಾಕೋಬೇಕಿತ್ತು ತೆಗೆದು.
ಅವರೆಲ್ಲ ಮಾಯ ಆಯ್ತು ಅವರೆಲ್ಲ. ಹಾ, ಅದೇ ಅದೊಂದು ಕೆಲಸ ಮಾಡ್ಬೇಕಿತ್ತು ನೀನು.
ನನಗೆ
ಇವನೊಂದು ಬ್ಲಾಗ್ ಶುರು ಮಾಡ್ತಾನೆ ಅನ್ಸುತ್ತೆ ಅಮೋಘ.
ನೋಡಿ ಗಾಯ್ಸ್, ಫುಲ್
ಏಯ್, ಚಾರ್ಜ್ ಉಳಿಸ್ಕೊಳ್ಳಲ್ಲ, ಚಾರ್ಜ್ ಉಳ್ಸ್ಕೊಳ್ಳಿ. ಏನ ಇವು? RCB boys, RCB versus.
Blood. ನೋಡಿ ಗಾಯ್ಸ್, ಸೂಪರ್ ಆಗಿದೆ ಅಡ್ವಾಂಟೇಜ್ ಮಾತ್ರ.
ಕರೆಕ್ಟಾಗಿ 49% ಐತೆ ನನ್ನ ಫೋನಲ್ಲಿ.
ನೋಡಿ
ಇವತ್ತು ಪೋಸ್ಟ್ ಹಾಕ್ತೀನಿ ಹೋಗ್ಬಿಟ್ಟು ಜೀವನ ಒಳ್ಳೊಳ್ಳೆ ಫೋಟೋ ತಗೊಂಡು.
ಪೋಸ್ಟ್ ಎಲ್ಲ ನಂಗೆ ವೀಡಿಯೋ ಕಳ್ಸ್ಬಿಡು ಸಾಕು, ನಿನ್ ಕೈ ಮುಗಿದ್ದೆ.
ಆಯ್ತು ಬಾಚಿನ.
ಅದೇ ನಿಧಾನ ಕಟ್ರಪ್ಪ.
ಓಹೋ.
ಬ್ರೋ ಇರಿ ಬ್ರೋ.
ಕೈ ಕೊಡ್ರ ಯಾರು?
ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ರೋ. ಹಂಗೆ ಹಂಗೆ.
ಕೈ ಕೊಡ್ಲೇಬೇಕಾರು.
ಈ ಕಡೆ ಬಾ, ಈ ಕಡೆ ಬಾ.
ನೋಡಿ ಗೈಸ್ ಯಾವ ಥರ ಇದೆ.
ಕೈ ಕೊಡ ಆಯ್ತು.
ತಂಬ್ಲೈನ್ಗೆ ಹಾಕ
ಇವತ್ ಬಂದಿರೋದಕ್ಕೆ ತಡ್ಕಾಡ್ಕೊ ಬಂದಿದೀವಿ.
ಅದ.
ಏಯ್, ಬರ್ಬೋದು, ಯಾಕೆ ಅಡ್ವೆಂಚರಸ್ ಆಗೈತೆ.
ಚೆನ್ನಾಗಿದೆ, ಇವಾಗ ಗೊತ್ತಾಯ್ತಲ್ಲ ಬೇರೆ ಬೇರೆ ಮಳೆ.
ಇಲ್ಲ, ಕುಮಾರ ಪರ್ವತ ಇದೇ ಥರ ಏನೇನ ಮಗ?
ಏಯ್ ಏ ಇಲ್ಲಲ್ಲ, ಆದ್ರೆ ಈ ತರ ಇದಿರಲ್ಲ.
ಇದಕ್ಕಿಂತ ಹತ್ತರಷ್ಟದು. ಯಾವುದು? ಕುಮಾರ ಪರ್ವತ.
ಕುಮಾರ ಪರ್ವತ ಅದು ಫಾರೆಸ್ಟ್ ಅದು.
ಹಾಂ.
ನೇತ್ರಾವತಿನೇ ಇರೋದ್ರಲ್ಲಿ ಸಖತ್ ಕಷ್ಟ.
ಇಲ್ಲಿರಲ್ಲ, ಇದು ಕಲ್ಲಿನ ಬಂಡೆ ಅಲ್ಲ, ಅದು ಬರೀ ಬೆಟ್ಟ, ಮಣ್ಣಿನ ಬೆಟ್ಟ.
ನೇತ್ರಾವತಿ ಇದು ನೇತ್ರಾವತಿ ಎರಡು ಐತೆ.
ಲೋ, ಎಲ್ಲ ಮಣ್ಣಿನ ಬೆಟ್ಟಗಳೇ ಅವು, ಈ ತರ ಬಂಡೆ ಬೆಟ್ಟ ಅಲ್ಲ.
ನೇತ್ರಾವತಿಲಿ ಒಂದ್ ಬೆಟ್ಟ ಬಟ್ಟೆ ಮೂರಲ್ಲಿ.
ಹಾ.
ಗಾಯ್ಸ್ ಸೂಪರ್ ಆಗಿದೆ ಮಾತ್ರ.
ಒಬ್ರು ಬ್ಯಾಗ್ ಹಾಕ್ತಾರೆ ಒಂದ್ 5 ನಿಮಿಷ.
ನೋಡಿ ಎಲ್ಲ ಹೋಗ್ತಾ ಇದ್ದಾರೆ.
ಅಯ್ಯ ಮದನ್ ದಿಸ್ಕೊಳಪ್ಪ, ಭಾರ ಐತೆ.
ನೋಡಿ ಗಾಯ್ಸ್,
ಜೀವ ನಿರಂಜನ್.
ನೋಡಿ ಗಾಯ್ಸ್, ನಾವೇನು ನೋಡ್ತಾ ಇದೀವಿ ನಿಮ್ಗೆ ಅದನ್ನೇ ತೋರಿಸ್ತಾ ಇರೋದು. ನೋಡಿ ಸೂಪರ್ ಆಗಿದೆ ಮಾತ್ರ.
ಅವನು ಯಾವ್ದೋ ಪೊದೆ ಔಟ್ಕಮ್ ಮಾತಾಡ್ತಾರಲ್ಲ ಮಾತಾಡ್ತಾನೆ ಒಳಗಲ್ಲಿ ಅವ್ನ್ ಜೋರ್ ಕೇಳೋದಿಲ್ಲ. ಅಯ್ಯ ಕಾಲ್ ಒಂದ್ ಸರಿ ಇದ್ಬಿಟ್ಟಿದ್ರೆ ಈಗ ಅವ್ರ ಸ್ಪೀಡ್ಗೆ ಮ್ಯಾಚ್ ಮಾಡ್ಬಿಡುವೆ.
ಅವ್ರು ಯಾವಾಗ ಯಾವಾಗ ಬರ್ತಿರ್ತಾರೆ, ನೀನು ಇವತ್ತು ಬರ್ತಾ ಇದೀ.
ನಾ ಮ್ಯಾಚ್ ಮಾಡ್ಬಿಡ್ತಿದ್ದೆ ಕಣ.
ಹೆಂಗೆ ಇದ್ರು ನಿಂದು ಒಂಚೂರು ಲೇಟ್ ಆಗೋದು.
ಎಲ್ಲ ಅಮೋಘ್ ಬಪ್ಪ ಇರೋ.
ಈಗ ನೋವಾಯ್ತಾ ನಿನ್ಗೆ?
ಇವಾಗ ಹತ್ಬೇಕು ಇಳ್ದಾಯ್ತು ಇವಾಗ. ಅಡ್ವೆಂಚರ್.
ಇಲ್ಲ ಇಳಿಯೋದೇ ಇರೋದು ಇವಾಗ.
ನನ್ನ ಫೋನ್ ಒಳಗೈತಲ್ವಾ ನಡಿ.
ಬ್ರೋ ಎಲ್ಲಿದ್ದೀರಾ? ಫುಲ್ ಮೇಲ್ಕೋದವ್ರು ಬಾ.
ಯಾವ ಕಡೆಯಿಂದ ಹೇಳಿ?
ಓ
ಇಲ್ಲ ಬಾ.
ಯಾವ ಕಡೆಯಿಂದ?
ಓ ಇಲ್ಲ ಇಲ್ಲ, ಬಾರ ಬಾರ.
ರೈಟ್ ಈ ಕಡೆ.
ಏ ಬಾರಲ್ಲ.
ನೋಡಿ ಗಾಯ್ಸ್, ಯಬ್ಬ.
ಹಾ ಬಂದೆ ಬಂದೆ. ಓ ಲೋ ಏ ಮಸ್ತ್ ಐತೆ ಅದು. ಚೆನ್ನಾಗಿಲ್ಲ.
ಊ ತಮ್ಮದ ಫುಲ್ ಸುಸ್ತಾಗ್ತಿದೆ. ನೋಡಿ ಗಾಯ್ಸ್, ನಮ್ಮ ನಿರಂಜನ್ ಅತ್ತೆ ಊಟ.
ಏಯ್ ನಡ್ಯಾ, ನೀನ್ ಫೋಟೋ
ನಡಿಯ ನಡಿಯ.
ನಾನೇ ಮೇನ್ ಕ್ಯಾಮ್ರಾಮನು. ಹೋಗ್ಬಿಟ್ಟು ಕಲ್ಸ ಅಷ್ಟೊತ್ತಿಗೆ ಫೋಟೋ ಅಲ್ಲ.
ಹ್ಞೂ, ಇನ್ನೊಂದು ದಿನ ಬೇರೆ ಬರ್ತೀಯ. ಫೋಟೋ ತಗೊಂಬಾಕಿ ಇನ್ನೊಂದು ದಿನ ಬರ್ತಾನೆ. ಬ್ರೋ, ಯಾವ ಥರ ಇಲ್ಲಿ? ನೋಡಿ ಗಾಯ್ಸ್, ನಿಮಗೋಸ್ಕರ ತೋರಿಸ್ಲಿಕ್ಕೆ ಕುಂತಿ ಬೆಟ್ಟನ ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ ಅಂತ. ನಮ್ಮ ದಕ್ಷಿತ್ ಖಾಲಿ ರಕ್ತ ಒಕ್ಸನ ಹತ್ತಾ ಇದ್ದಾನೆ.
ಸಾಕು.
12 ಗಂಟೆ ಆಯ್ತೈತೆ, ನಡಿ ಬಿಸಿಲು ಬರ್ತದೆ ಕರೆಕ್ಟ್. 1 ಗಂಟೆ ಅಷ್ಟು ಹೋಗಿ ಬಂದೇ ಬಿಡ್ತೀವಿ.
ಸ್ಲಿಪ್ಪರ್ ಬೇಕಾ?
ನಡಿ ಬೇಡ, ಪರವಾಗಿಲ್ಲ. ಕೊಡು ಮಚ್ಚ, ಹೆಂಗೋ
ಹಾಕೊಳ್ಳ.
ಹುಷಾರ್ದ ಹುಷಾರ್.
ಏಯ್, ಹತ್ತದ್ ನೋಡಲ್ಲ ಅಮ್ಮಗ್ ನೀನು.
ಹಿಂಗೆ ಸ್ಟ್ರೈಟಾ?
ಹಾಂ.
ಅದು ಗಾಯ ಆಗ್ಬಿಟ್ಟೈತೆ ಕಣೋ, ಅದೇ
ಅವ್ರ ಹತ್ಲಿ ಬಾಯಿ ಕಡೆಗೆ.
ಅತಿ ಅದೇ ಸ್ಟ್ರೈಟ್.
ಕಾಲಿಡಕ್ಕಾಗಲ್ಲ.
क्रिस की पिक्चर देखी अंकल. ऐसे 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 ऐसे.
ಗಿರೀಶ್
ओए, ऐसे ऐसे.
ನೋಡಿ, ಇವರೇ ನಮ್ಮ ಗೈಡ್ಗಳು ಇವತ್ತೊಂದು.
हाय.
ಮದನ್, ಇಲ್ಲಿ ಹೋಯ್ತಾ ಯಾವ್ದಾದ್ರು ಬಟ್ಟೆ ಪೀಸ್ ಅಲ್ಲ, ಇಲ್ಲಿ ಯಾರಾದ್ರು ಬಿಸಾಕಿರ್ತಾರಲ್ಲ ಬಟ್ಟೆ ಪೀಸ್
ಎಲ್ಲಾರ ಲೈಕ್ ನಾನೇ ನಿನ್ ತಳ್ಬಿಡ್ತೀನಿ ಕಣ, 2 ನಿಮಿಷ ಫೋನ್ ಇಟ್ಕೊಂಡ್ರೆ.
ಬಂದು ಅಲ್ಲ, ಶೂ ಹಾಕೊಂಡು ಹತ್ಬೋದಿತ್ತು ಕಣೋ. ಅದೊಂದೇ ಒಂದು ಕಲ್ಲುಗೋಸ್ಕರ ಶೂ ಬಿಚ್ಚಿದ್ವಿ. ಜಾಸ್ತಿ ಇತ್ತು.
ಸಾಬು.
ನಾ ಆಕ್ಚುಲಿ ಬಿಚ್ಚೋದ್ ಬೇಡ ಅಂತ
ಇವಾಗ ಸ್ಟಾರ್ಟ್.
ಹೌದಾ? ಓ,
ಹಲೋ.
ಸ್ಟಾರ್ಟ್ ಆಯ್ತು ಗೈಸ್ ಮತ್ತೆ.
ಇವತ್ತು ಬಿಸಿಲು ಬರಲ್ಲ ಡೌಟ್. ಏ 1 ಗಂಟೆ ಆಗಿದೆ, ಬಂದ್ರು ಬರ್ಬೋದು ಅಷ್ಟೇ. ಅದೊಂದೇ
ಅದೊಂದೇ ನಂಗೆ ಕಾಣ್ತೈತೆ, ಅದೇ ಮೇನ್ ಪಾರ್ಟ್.
ಪೂರಾ ಒಂದೇ ದಿವಸಕ್ಕೆ. ಅದೇ ಅದೇ ಅಲ್ಲೇ ಹೋಯ್ತಾ ಇರೋದು ಈಗ.
ಖುಷಿ ಏನಂದ್ರೆ ಒಂದೇ ದಿವ್ಸಕ್ಕೆ ಎರಡು ಮುಗಿಸ್ತೀವಿ.
ಮನೆಗೆ ಹೋಗಿ ಒಂದು ಮನೆ ಬಿಟ್ರೆ ಇನ್ 2 ದಿವಸಕ್ಕೆ ಎದ್ದೊಳಕ್ಕಾಗಲ್ಲ. ಎಲ್ಲಿಗೆ? ನಾನು ನಾಳೆ ಎಲ್ಲೂ ಬರಲ್ಲ.
ನನ್ನ ಕಷ್ಟ ಯಾರಿಗೆ ಹೇಳಿ?
ನನಗೂ ಐತೆ, ನನ್ ಕಾಲ್ ಐತಾ ಇಲ್ಲ ಅಷ್ಟೇ.
ಬನ್ನಿ ಗಾಯ್ಸ್,
ನನಗಿಲ್ಲ.
ವಿಷಯ ಆಗ್ತಿದೆ, ಆಗ್ತಾ ಇಲ್ಲ. ಬನ್ನಿ ಟ್ರೈ ಮಾಡೋಣ.
ಒಂದು ಅರ್ಧ ಗಂಟೆ.
ಹತ್ಬೇಕು ಗಾಯ್ಸ್ ಇದು ಫುಲ್. ಯಪ್ಪ.
ನೋಡ್ಕೋ, ಇದನ್ನ
ಬಿಸಿಲು ಬತ್ತು ನೋಡು ಹಾಗೆ ಒಂಚೂರು. ಗೋಪುರ ಇದ್ರೆ ಹಿಂಗ್ ಗೊತ್ತು ಗೊತ್ತಾ, ಸಿನಿಮ್ಯಾಟಿಕ್ ವ್ಯೂ.
ವೈಡಾಗಿ ಅದೇ ವೈಡಾಗಿ
ಕಣ್ಣಲ್ಲಿ ಏನ್ ಕಾಣಿಸ್ತದೆ ಹಂಗೆ ಬರ್ತದೆ. ಹತ್ತದೆಲ್ಲ ಹಿಂಗೆ ಸಿಂಹ ಹತ್ತತಾವಲ್ಲ ಹಂಗೆ.
ಬರೀ ಕೈಗಳು.
ಅದು ಕಣ್ಣೊಳಗೆ.
ಇಲ್ಲ ಸೇವಾ ಸೇವಾ, ಅದೊಂದು ಫೋಟೋ ತಗೋತೀನಿ ಅಮೋಘ್. ಐಸ್ ನೋಡಿ ಇದು. ಹಾಂ.
ಗ್ರೇಟ್ ಮೇಟ್ಸ್ಗೆ ಹಾಕೋದು ಅವ್ನ ಫೋಟೋನ.
ಯಾವ್ದನ್ನ?
ಕಳ್ಸಿನ ಅದಾಕು.
ವ್ಲಾಗ್ನ?
ಭೂತಾಂತರ ಮಲಯಾಳಂದು.
ಹ್ಞೂ, ಏ ವ್ಲಾಗ್ ಅಂತ ಅಲ್ಲ, ಸುಮ್ಮನೆ ಹತ್ತು ಥರ ವಿಡಿಯೋ, ಇದು ಸೀನರಿಯೋ ಎಲ್ಲ ಕಳ್ಸಿ.
ಮಾತಾಡೋದು ಬಿಟ್ಟು ಹಾಕು, ಒಟ್ನೆಲ್ಲ ಹಾಕು.
ಫ್ಲ್ಯಾಶ್ ಲೈಟ್ ಯಾಕೆ ಹಾಕಿದ್ದೆ?
ಚೆನ್ನಾಗಿದೆಯಾ? ಗೊತ್ತಾಗಿಲ್ಲ.
ಇನ್ನ ಎಷ್ಟುಂಟು? ಇನ್ನ ಎಷ್ಟೈತೆ?
ಇನ್ನು ಎಷ್ಟಿದೆ ಅಂತ.
ಇನ್ನೇನ್ ಬಂದೆ ಬಿಟ್ಟು ಬಾರ ಅಲ್ಲಿ. 5 ನಿಮಿಷ ಸಾಕು ಬಾರ.
ಮನೆಗೆ ಹತ್ತಿದ್ರೆ.
ಒಂದ್ ಸ್ವಲ್ಪ ಹೊತ್ತು ಕೂತಿರೋದ. ನಿಮ್ಗೇನ್ ಅರ್ಜೆಂಟಾ? ನಾವು ಕೂತ್ಕೋತೀವಿ ಮಗ ನಿನ್ ನಡಿ. ಅವ್ನ್ ನೋಡು ತಲುಪೇ ಬಿಟ್ಟ ಅಲ್ಲೇ ರೆಡ್ ಶರ್ಟ್ ಅವನು ಅಲ್ಲಿಗೆ.
ಫಸ್ಟ್ ಹೇಳಿದ್ದೆ, ಲಾಸ್ಟ್ ಆಗ್ಬಿಟ್ಟ.
ಏಯ್ ಅವ್ನ್ ನಿರಂಜನ ಕಂಪ್ನಿ ಕೊಡ್ತಾವನೆ. ಏಯ್ ಬಾ, ನನ್ ಕಾಲ್ ನೋವು ಇಲ್ಲ ಅಂದಿದ್ರೆ ನಾನ್ ಬತ್ತಾನೆ.
ಅದೊಂದು ರೀಸನ್ ಎಲ್ಲದಕ್ಕೂ ಹೇಳ್ತಾನೆ ನೋಡು.
ಲೇ ನಿನಗ್ ನೋವಿದ್ರೆ ಗೊತ್ತಾಗೋದು ಮಗ.
ಅಲ್ಲ, ಅವ್ರ ಕಂಪ್ನಿ ಕೊಡು ಅಂತ ಹಿಂದೆ ಬಾ ಅಂದಿತ್ತು ಅವನು.
ಬಾರ ಬಾರ ಆಯ್ತು, ಅವನಿಗೋಸ್ಕರ ನಿಲ್ಸ್ಕೊತೀನಿ ನಾನು.
ಹಾಂ ಹಾಂ ಆಯ್ತು ನೋಡಿ, ಬೊಕ್ಕೊಂಡೆಲ್ಲ ಹೋಗ್ಬೇಕು. ಬಕ್ಕ ಬೇಡ್ರ. ಕೊನೆಗೆ ಬಂದು ತಲುಪ್ಬಿಟ್ವಿ ಗಾಯ್ಸ್.
ಅಲ್ಲ ಕೈ
ಹೂ.
ಎಲ್ಲ ಹೋಗ್ರ ಸೈಡ್ಗೆ. ಇವಾಗ ಕಲಿತಾ ಇದೀನಿ ಹಾಗಾದ್ರೆ.
ಇವತ್ತು ಕಲೀನೆ ಆಯ್ತು ನನಗೆ. ಇವನೊಬ್ಬ ನೋಡಿ ಯಾವ ಥರ ಕುಂತವನೆ.
This guy.
ಮುಳ್ಳ್ಯಾಕೋ ಇದ್ರಲ್ಲಿ ಇಟ್ಕೊಂಡಿದ್ದೀರಾ?
ಮದನ್ ಮದನ್.
ಯಪ್ಪ.
ಕೆಳಗಡೆಯಿಂದ ಬರ್ತಾ ಇದ್ರಲ್ಲ ಈ ಕಡೆ.
ಇನ್ನೂ ಹತ್ತಿರ್ತಾರೆ ಅನ್ಸುತ್ತೆ, ಎಣ್ಣೆಕ್ಳು ಇದ್ವಲ್ಲ.
ಎಣ್ಣೆಕ್ಲಾ?
ಹಾಂ.
ಅವ್ನ್ ಸ್ಮೈಲ್ ನೋಡ್ದ ಅವ್ನ್ ಫೇಸ್ ಅಲ್ಲಿ?
ನಾವು ಒಂದ್ ದಿವಸ
ಈಗ ಅವ್ರಿಗೆ ಹೋಗಿ ಹೇಳ್ತಾನೆ, ಏ super hill, I will give you company.
ನಾನು ಹಿಂಗ್ ಕೆಟ್ಟೋದ್ನಾ?
ಹೇಳಲ್ಲ ಅಂದ್ರೆ ಹೇಳಲ್ಲ ಅನ್ನೋ. ಏನ್ ಗುದ್ದಕ್ಕೆ ಬತ್ತೀಯಾ?
ಏಯ್, ಬಾ.
ಏನಕ್ಕೆ ಅವ್ರು ಬಂದಿದ್ದು?
ಬೇಗ ಬನ್ನಿ ಅಂತ
ಅವನು ಒಬ್ಬನಿಗೋಸ್ಕರ.
ಸ್ಲಿಪ್ಪರ್.
ಹಾಂ.
ಅವ್ನಿಗೆ ತೋರ್ಸಕ್ ವ್ಯೂ.
ಹಾಂ ಹಾಂ.
ಮಗ ಹೆಂಗ್ ಹತ್ತಿದ್ವಿ? ಬೈಕಾ ವಾಸೆ.
ಗಾಯ್ಸ್ ನೋಡಿ, ಇಲ್ಲಿ ಹೆಂಗೆ ಹೋಗ್ತಾ ಇದೀವಿ. ಎಲ್ಲ ಫುಲ್ ಕಷ್ಟ ಗಾಯ್ಸ್. ಮಳೆ ಬಂತು ಅಂದರೆ ಭಾರಿ ಕಷ್ಟ ಆಗುತ್ತೆ ಇಲ್ಲಿ ಹತ್ಲಿಕ್ಕೆ. ಎಲ್ಲ ಜಾರುತ್ತೆ ಬಂಡೆಗಳು ಮಾತ್ರ. ಹೋಗ್ತಾ ಇದೀವಿ, ಫುಲ್ಲು ಬರ್ಕಾಲಲ್ಲೇ ಹೋಗ್ತಾ ಇದೀವಿ ಗೈಸ್. ಶೂ ಹಾಕೊಂಡ್ರೆ ಹತ್ತಕ್ಕಾಗಲ್ಲ ಅಂತ ಫುಲ್ಲು ಏನೋ ಕಾಮಿಡಿ ಮಾಡ್ತಾ ಇದ್ದಾರೆ ನೋಡಿ. ಫುಲ್ ಬಿಸಿಲು ಬರೋ ಮೂಮೆಂಟ್ ಏನಿಲ್ಲ ಗೈಸ್, ಮಳೆ ಬರೋ ಮೂಮೆಂಟೇ ಇದೆ ಜಾಸ್ತಿ, 80% ಅಷ್ಟು. ನೋಡಿ ಯಾವ ಥರ ಫುಲ್ ಒಂಥರ ಸಣ್ಣ ಜಾಗ ಗೈಸ್ ಮಾತ್ರ ಇಲ್ಲಿ. ಸ್ಲಿಪ್ಪರ್ ಗಿಪ್ಪರ್ ಹಾಕೊಬಂದರೆ ಒಳ್ಳೆಯದು. ಶೂ ಹಾಕೊಬಂದರೆ ಒಂದು ಸ್ವಲ್ಪ ಚೆನ್ನಾಗಿರೋ ಶೂ ಹಾಕೊಬರ್ಬೇಕು ಗೈಸ್. ಜಾರ ಅಂತ ಶೂನೆಲ್ಲ ಹಾಕೊಬಂದರೆ ಫುಲ್ ಕಷ್ಟ ಆಗುತ್ತೆ ಮಳೆ ಬಂತು ಅಂದರೆ. ಇಲ್ಲಾಂದರೆ ಹಂಗೆ ಹತ್ಬೋದು, ಕಾಲಲ್ಲೂ ಹತ್ಬೋದು ಗೈಸ್, ಏನಿಲ್ಲ ಆ ಥರ ಮುಳ್ಳು ಗಿಲ್ಲು ಏನು ಅಂತ ಏನಿಲ್ಲ. ನೋಡಿ, ನಾವೆಲ್ಲ ಬರ್ಕಾಲಲ್ಲೇ ಹೋಗ್ತಾ ಇರೋದು.
ಚೆನ್ನಾಗಿದೆ ಗೈಸ್ ಮಾತ್ರ, ರೋಡ್ ಥರ ಕಲ್ಲು ಬಂಡೆಗಳೆಲ್ಲ. ಗಾಯ್ಸ್ ನೋಡಿ ಇಲ್ಲಿ ಕುಂತಿ ಮನೆ, ಕುಂತಿ ವನವಾಸಕ್ಕೆ ಬಂದಿದ್ದ ಸ್ಥಳ ಗಾಯ್ಸ್ ಇದು. ಇಲ್ಲಿ ಮನೆ ಮಾಡ್ಕೊಂಡಿದ್ದವರು. ನೋಡಿ ಯಾವ ಥರ ಮಣ್ಣಲ್ಲಿ ಕಟ್ಟಿದ್ದಾರೆ, ಎಲ್ಲ ಗಲೀಜು ಮಾಡಿದ್ದಾರೆ ಗೈಸ್. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ ಯಾರು ನೀವು ಬಂದ್ರೂ. ನೋಡಿ ಇಲ್ಲಿ ಯಾವ್ದಾದ್ರು ಪ್ಯಾಕೆಟ್ ಎಲ್ಲ ಮಡಗಿದ್ದಾರೆ, ಸಿಗರೇಟ್ ಪ್ಯಾಕೆಟ್ಸ್ ಎಲ್ಲ ಇದೆ ಗೈಸ್. ದಯವಿಟ್ಟು ಈ ಥರ ಮಡ್ಗಕ್ಕೆ ಹೋಗಬೇಡಿ ಎಲ್ಲೂ. ಪವಿತ್ರವಾದ ಸ್ಥಳ ಇದು. ನೋಡಿ ಕುಂತಿ ಇದ್ದಿದ್ದ ಜಾಗ ಗೈಸ್ ಇದು.
ಯಾಕೋ ಬೇಗ ಬರಲ್ಲ ತಗಡೆ.
ಬಾರ, ಇಲ್ಲೇ ಹೊಂಟೋಗ್ಬೋದು.
ಸೈಲೆಂಟ್ ಆಗಿ ಬೇಗ ಬಾ.
ಏಕೆ?
ಅವ್ನು ಹೇಳ್ದಂಗೆ ಕೇಳು, ನಡಿ. ಬಾರೋ ಹತ್ತು, ಏನು ಜಾರಲ್ಲ. ಆಯ್ತು ನೋಡು, ಇದು
ಎಂಟಾಗುತ್ತಾನೆ ಏನೋ ನಂಗೆ ಗೊತ್ತಿಲ್ಲ, ಎಲ್ಲೋ ಕಲರ್.
ಓ.
ಏನ್ ಸೈಕಾಗೈತೆ.
ಕಲರ್ಫುಲ್.
ಇಲ್ಲಿ ಇಲ್ಲಿ ಈ ಕಲ್ಲ ಹತ್ರ ನೋಡು.
ಚಾರ್ಜ್ ಅಂತ ಹೆಸರು. ಏ, ಯಾರ ಕೇಳ್ತಿದ್ರಲ್ಲ ಹುಳ
ಗಾಯ್ಸ್ ನೋಡಿ ಇಲ್ಲಿ ಅಂಟೋಗೊದ್ದ.
ಅವ್ರು ಈ ಕಡೆಯಿಂದಾನೇ ಬಂದಿದ್ದ
ಗಾಯ್ಸ್ ನೋಡಿ ಇಲ್ಲಿ ಮಳೆ ನೀರು ಫುಲ್ಲು ಗಲೀಜಾಗಿದೆ ಗೈಸ್ ಮಾತ್ರ. ಇಲ್ಲಿಂದ ಎಲ್ಲೂ ಹೊರಗಡೆ ಹೋಗಂಗೆ ಇದಿಲ್ಲ ಜಾಗ, ಅದಕ್ಕೆ ಫುಲ್ ಗಲೀಜಾಗ್ಬಿಟ್ಟಿದೆ.
ಹೋಗೋಣ ಇವಾಗ, ಚೆನ್ನಾಗಿದೆ. ಫುಲ್ ಮಳೆ ಗಾಯ್ಸ್, ಫುಲ್ ಮಳೆ. ಗಾಯ್ಸ್ ಫುಲ್ ಮಳೆ. Guys wow beautiful. ನೋಡಿ ಫುಲ್ ಇದು ಕಷ್ಟ. ಯಾವ ಕಡೆ ಗುರು? ಇಲ್ಲಿ ಗಾಯ್ಸ್.
ಒಂದ್ ಸಾಂಗ್ ಇದೆ ಹಾಕಕ್ಕೆ. ನಮ್ನು ವಿಡಿಯೋ ಮಾಡೋ.
ಮದನ್ ಗೈಸ್ ನೋಡಿ ಫುಲ್ ಮಳೆ ಬರ್ತಾ ಇದೆ.
ಈ ಕಡೆ ಬೆಟ್ಟ ತೋರ್ಸು.
ಅದೇ ಅದೇ ಹ್ಞೂ
ಇಲ್ಲಿ ನೋಡ್ಲಾ, ಭಯ ಐತೈತ್ ಕಣೋ ನಂಗೆ ಇದ್ರ ಮೇಲೆ ಕಾಲಿಡಕ್ಕೆ. ನನ್ ಶೂ ಎಲ್ಲಿ ಇಟ್ಟಿದ್ನೋ?
ಗೈಸ್ ಯಾವ ಥರ ಫುಲ್ ಮಳೆ ಆಗ್ಬಿಟ್ಟಿದೆ.
ಗಾಯ್ಸ್ ಫುಲ್ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ನೋಡಿ ದಕ್ಷಿತ್ ಅವರೆಲ್ಲ ಇಳಿತಾ ಇದ್ದಾರೆ, ದಕ್ಷಿತ್ ಮದನ್ ಹಾಗೆಲ್ಲ ಇಳಿದ್ರು ಗೈಸ್.
ಬರಾಮಾಗ ನೀನೊಬ್ಬ ನೋಡಿ ಗೈಸ್.
ಏನೋ ಜಗಳ ನಡೀತಾ ಇದೆ ಗೈಸ್. ಹಾಗೆ ಕೆಳಗಡೆ ಇಳಿದೆ ಗೈಸ್. ನೋಡಿ, ಹಳೇ ಕಾಲದ್ದೆಲ್ಲ ದೇವಸ್ಥಾನ ಇದೆ. ಎಲ್ಲ ಬೈಕ್ಲಿ ಬಂದಿದ್ದಾರೆ ಗೈಸ್ ಸುಮಾರು ಜನ. ನೋಡಿ, ಹಳೇ ಕಾಲದ ದೇವಸ್ಥಾನ. ಯಾವ ದೇವಸ್ಥಾನ ಅಂತ ಕೇಳಿದ್ವಿ, ಅದು ಗೊತ್ತಿಲ್ಲ ಅಂದರು. ಯಾರು ಇಲ್ಲ ಗೈಸ್ ಇಲ್ಲಿ ಅಂತ ಹೇಳ್ಕೊಳ್ಳಿಕ್ಕೆ ಯಾರು. ದೇವಸ್ಥಾನಗಳು ಹಂಗೆ ಓಪನ್ ಆಗಿಲ್ಲ ಯಾವುವೇ. ಹಾಗೆ ಈಚೆಗಡೆ ಹಳೇ ಕಾಲದ್ದೆಲ್ಲ ಇವೆಲ್ಲ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ನೋಡಿ, ಇಲ್ಲಿ ಬಂಡೆಗಳು ಯಾವ ಥರ ಇವೆ. ಈ ಬೆಟ್ಟ ಮಾತ್ರ ಫುಲ್ ದೊಡ್ಡದು ಗೈಸ್, ಏನು ಹತ್ಲಿಕ್ಕೆ ಆಗಲ್ಲ ಅಂದ್ರೆ ಈ ಕಡೆ ಆ ಕಡೆ ಬೆಟ್ಟ ಹತ್ಬಿಟ್ಟು ಬಂದ್ವಿ. ನೋಡಿ, ಚೆನ್ನಾಗಿದೆ ಗೈಸ್ ಮಾತ್ರ ನೇಚರ್ ಇಲ್ಲಿ. ಈ ಮದನ್ ನೋಡ್ತಾ ಇದ್ದಾನೆ. ಹಾಗೆ ಕೆಳಗಡೆ ಇಳ್ದು ನೀರು ಹತ್ರಕ್ಕೆ ಹೋಯ್ದು ಬರೋಣ ಅಂತ ಬರ್ತಾ ಇದ್ವಿ. ನೀರು ಚೆನ್ನಾಗಿದೆ ಗೈಸ್, ಏನು ಗಲೀಜೇನಾಗಿಲ್ಲ, ಚೆನ್ನಾಗಿ ಕಾಣುತ್ತೆ ಇಲ್ಲಿ ವ್ಯೂ ಮಾತ್ರ. ನೋಡಿ ಯಾವ ಥರ ಚೆನ್ನಾಗಿದೆ ಗೈಸ್ ಮಾತ್ರ, ನೀರು ಅಷ್ಟೊಂದು ಗಲೀಜಾಗಿಲ್ಲ. ನೋಡಿ ವ್ಯೂ ಯಾವ ಥರ ಕಾಣುತ್ತೆ ಬೆಟ್ಟ ಇಲ್ಲಿಂದ. ನೋಡಿ ಹಂಗೆ ಬಂದೆ. ಅಲ್ಲೆಲ್ಲ ಹೋಗಿದ್ದು ಬಂದು ಮತ್ತೆ ದೇವಸ್ಥಾನ ನೋಡಿ ಅಲ್ಲಿ ಬೆಟ್ಟ. ಹಾಗೆ ನಾಗರ ದೇವಸ್ಥಾನ ಎಲ್ಲ ಇತ್ತು, ನಾಗರ ಪಂಚಮಿದು. ನೋಡಿ ಯಾವ ಥರ ಇದೆ. ನೋಡಿ ಸಣ್ಣ ಗುಡಿ ಥರ ಬರ್ತಾ ಇದ್ದಾರೆ ಗೈಸ್. ಅದೊಂದು ತಾತ. ನೋಡಿ ಇಲ್ಲಿ ಗಣಪತಿ, ಗಣಪತಿ ನೋಡ್ಕೊಂಡು ಹಾಗೆ ಇಲ್ಲಿಂದ ನಂದಿ ವಿಗ್ರಹ ಇದೆ ಅಂದರು, ಹೋಗ್ತಾ ಇದ್ದೀನಿ.
ಗೈಸ್ ನೋಡಿ ನಂದಿ.
ನೋಡಿ ಬಂಡೆ ಅದು ರೂಮ್ ಥರ ಇದೆ. ನೋಡಿ ನಂದಿ ವಿಗ್ರಹ ಯಾವ ಥರ ಇದೆ ಗೈಸ್, ಚೆನ್ನಾಗಿದೆ ಗೈಸ್ ಮಾತ್ರ.
ನಂದಿ ಇದೆ ಕಣ್ರೋ.
ಒಳ್ಳೆ ಪ್ಲೇಸ್ ಮಾತ್ರ. ಬನ್ನಿ ಎಲ್ಲ ಒಂದಿನ ನಿಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಬನ್ನಿ ಗೈಸ್. ಚೆನ್ನಾಗಿದೆ ಮಾತ್ರ, ಒಳ್ಳೆ ನೇಚರ್ ಇದೆ. ಹಾಗೆ ಎಲ್ಲ ಮುಗೀತು ಅಂತ ಹೋಗ್ತಾ ಇದ್ದೀವಿ ನೋಡಿ.
ಫ್ರಂಟ್ ಕ್ಯಾಮ್ರಾ. ಗಾಯ್ಸ್, ಬಾಯ್ ಹೇಳ್ತಾ ಎಲ್ಲ ಹೋಗ್ತಾ ಇದೀವಿ ಮೈಸೂರಿಗೆ.
ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಗೈಸ್. ಎಲ್ಲ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಎಲ್ಲರಿಗೂ ಬಾಯ್ ಹೇಳಿದೆ. ಲೈಕ್ ಮಾಡಿ, ಶೇರ್ ಮಾಡಿ. Thank.